ಎರಡ್ ಸಾವಿರದ ಇಪ್ಪತ್ತೈದು ಜನವರಿ ಒಂದನೇ ತಾರೀಕು ಕರ್ನಾಟಕ ರಾಜ್ಯದ ಪರಿಶಿಷ್ಟ ಜಾತಿಗಳಿಗೆ ಒಳ ಮೀಸಲಾತಿ ಕಲ್ಪಿಸೋದ್ರ ಬಗ್ಗೆ ಅಧ್ಯಯನ ಮಾಡಿ ಒಂದು ವರದಿ ಕೊಡಬೇ ಕೊಡಬೇಕು ಅಂತ ಕರ್ನಾಟಕ ರಾಜ್ಯ ಸರ್ಕಾರ ನನ್ನ ಅಧ್ಯಕ್ಷತೆಯಲ್ಲಿ ಒಂದು ಆಯೋಗನ ರಚನೆ ಮಾಡಿ, ಇದೇ ಎರಡ್ ಸಾವಿರದ ಇಪ್ಪತ್ತೈದು ಮಾರ್ಚ್ ಇಪ್ಪತ್ತೇಳನೇ ತಾರೀಕು ಕರ್ನಾಟಕ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿಗಳಿಗೆ ಸಂಬಂಧಪಟ್ಟಂತೆ ನಿಖರವಾದಂತಹ ಸ್ಪಷ್ಟತೆ ಇರತಕ್ಕಂಥ ದತ್ತಾಂಶ ಕೊರತೆ ಇದೆ ಎಂಬ ಕಾರಣವನ್ನ ನೀಡಿ ಹೊಸದಾಗಿ ಒಂದು ಸಮೀಕ್ಷೆ ಅವಶ್ಯಕತೆ ಇದೆ ಅಂತೇಳಿ ನಮ್ಮ ಆಯೋಗ ಒಂದು ಮಧ್ಯಂತರ ವರದಿಯನ್ನು ಕೊಟ್ಟಿದೆ. ಅದೇ ದಿವಸ ರಾಜ್ಯ ಸಚಿವ ಸಂಪುಟ ತೀರ್ಮಾನ ಮಾಡಿ ಹೊಸ ಸಮೀಕ್ಷೆ ನಡೆಸಲು ಅವಕಾಶ ಮಾಡಿಕೊಟ್ಟು ಮೇ ಐದರಿಂದ ಜುಲೈ ಆರನೇ ತಾರೀಕುವರೆಗೆ, ಅಂದ್ರೆ ಸುಮಾರು ಅರವತ್ತು ದಿವಸಗಳ ಕಾಲ ನಾವು ಸಮೀಕ್ಷೆಯನ್ನ ನಡೆಸಿದ್ವಿ. ಈ ಸಮೀಕ್ಷೆಯಲ್ಲಿ ದೇಶದಲ್ಲಿ ಮೊದಲನೇ ಬಾರಿ ಮೊಬೈಲ್ ಆಪ್ ಅನ್ನು ಬಳಸಿ ನಾವು ಸಮೀಕ್ಷೆಯನ್ನ ನಡೆಸಿದ್ವಿ. ಈ ಸಮೀಕ್ಷೆಯಲ್ಲಿ ರಾಜ್ಯದ ಪರಿಶಿಷ್ಟ ಜಾತಿಯ ಇಪ್ಪತ್ತೇಳು ಲಕ್ಷಕ್ಕೂ ಹೆಚ್ಚು ಕುಟುಂಬಗಳು ಕವರ್ ಆಗಿವೆ. ಒಂದು ಕೋಟಿ ಏಳು ಲಕ್ಷ ಒಂಬತ್ತು ಸಾವಿರಕ್ಕಿಂತ ಅಧಿಕ ಜನ ಈ ಸಮೀಕ್ಷೆಯಲ್ಲಿ ದಾಖಲಾಗಿದೆ. ಇವೆಲ್ಲ ಪರಿಶೀಲನೆ ಮಾಡಿ ಇವತ್ತು ವರದಿ, ದತ್ತಾಂಶ, ಅನುಬಂಧಗಳು ಒಟ್ಟು ಸೇರಿ ಒಂದು ಸಾವಿರದ ಏಳ್ನೂರ ಅರವತ್ತಾರು ಪುಟಗಳ ವರದಿಯನ್ನ ಸರ್ಕಾರಕ್ಕೆ ಇವತ್ತು ನಾನು ಸಲ್ಲಿಸಿದ್ದೆ.
ಈ ಹಂತದಲ್ಲಿ ಈ ವರದಿ ಏನಿದೆ ಇದು ಸರ್ಕಾರದ ಆಸ್ತಿ, ಅದರ ಮೇಲೆ ನನಗೆ ಕಂಟ್ರೋಲ್ ಏನಿಲ್ಲ. ಅದರಲ್ಲಿ ಏನಿದೆ ಏನಿಲ್ಲ ಅದನ್ನು ಒಪ್ಪೋದು ಬಿಡೋದು ಸರ್ಕಾರಕ್ಕೆ ಬಿಟ್ಟಂತ ವಿಚಾರ. ಮುಂದಿನ ಪ್ರಶ್ನೆಗಳನ್ನ ನೀವು ಅವರನ್ನು ಕೇಳ್ಕೋಬಹುದು.
ಸರ್, ವರದಿಗಳ ಬಗ್ಗೆ ಒಂದಷ್ಟು ಗೊಂದಲಗಳಿತ್ತು.
ಶಿಫಾರಸ್ ಶಿಫಾರಸುಗಳ ಬಗ್ಗೆ ಏನಾದ್ರು?
ಕೆಲವು ಸ್ಟಿಕ್ಕರ್ಗಳ ಬಗ್ಗೆ ಇರ್ಬೋದು, ಮನೆ ಮನೆ ಸರ್ವೆಗಳಿರ್ಬೋದು, ಪೂರ್ಣ ಪ್ರಮಾಣದಲ್ಲಿ ಅಲ್ಲ ಸಮರ್ಪಕ ಅಲ್ಲ.
ಅದನ್ನ ನೀವು ಕಾರ್ಪೊರೇಷನ್ ಅವರ ಹತ್ರ ಕೇಳಿ.
ನೀವು ಆಯೋಗದ ಅಧ್ಯಕ್ಷ.
ನಮಸ್ಕಾರ.
ಎಲ್ಲಿ ಜಾರಿತು ಮನವು, ಎಲ್ಲಿ ಮೀರಿತು, ಎಲ್ಲಿ ಜಾರಿತು ಮನವು, ಎಲ್ಲಿ ಮೀರಿತು, ಎಲ್ಲಿ ಅಲೆಯುತ್ತಿಹುದು ಏಕೆ ನಿಲ್ಲದಾಯಿತು.